ಇಲ್ಲ ಇಲ್ಲ ಮಕ್ಕಳು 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 ಬಿಡ್ರಿ, ಚಂದ ಚಂದ ಜಾತ್ರೆ ತಂದಿರ್ತಾರೆ ಬಿಡ್ರಿ ಪಾಪ.
ಇಲ್ಲಿ ಬಿಡ್ರಿ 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 ಮುಕ್ಕಲ್ ಬಿಡ್ರಿ, ದಣದಿರ್ತಾರ್ರಿ ಎಲ್ಲ ಮೇಂಟೈನ್ ಮಾಡ್ಬೇಕಲ್ರಿ ಅದೆಲ್ಲ.
ಇರ್ಲಿ ಏ ಬಾ ಇರ್ಲಿ ಮಕ್ಕಳು ಬಿಡ್ರಿ ಪಾಪ ತಂದಿರ್ತಾರೆ ಬಿಡ್ರಿ. ಆಯ್ತು, ಇನ್ನೊಂದು ಐವತ್ತು ಮಿನಿಟ್ ಗಪ್ರಿ. ಏ ಬಿಡ್ರಿ ಬಿಡ್ರಿ, ಒಂದು
ಬಿಡ್ರಿ ಬಿಡ್ರಿ, ಒಂದ್ ಐದು ಮಿನಿಟ್ ಐತ್ರಿ ಬರೀ, ಏನ್ ಮಾಡೋದನ್ನ ಬಿಡ್ರಿ.
ಒಂದು ಪಾಂಚ್ ಮಿನಿಟ್ ಗಪ್ರಿ. ಇಲ್ಲಿ ಕೂಡಿರ್ತಕ್ಕಂಥ
ಹೌದು,
ಈ ಎಲ್ಲ ಧರ್ಮದ ಎಲ್ಲ ಗುರಿ ಹಿರಿಗೆ ಸಿದ್ದಣ್ಣ
ಹಾ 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 ರೀ ಸರ್, ಏನ್ ಮಾಡ್ಬೇಕಾಯ್ತ್ರಿ
ಅನಂತ ಕೋಟಿ ವಂದನೆಗಳನ್ನು ಹೇಳಿ, ಬಂಧುಗಳೇ, ತಾವೆಲ್ಲರೂ ಕೂಡ ಇಷ್ಟೊತ್ತನ ಏನೇನು ಮಾತಾಡಿದ್ರು, ಏನೇನು ಹಾಡಿದ್ರು
ಹೇಳಿ? ಹೌದು, ಹಾ, ಏನ್ ಹಾಡಿದ್ರು?
ಅಂತಕ್ಕಂಥದ್ದು ನೀವೆಲ್ಲರೂ ಕೇಳಿರಿ.
ಹೌದ್ರಿ.
ನಮ್ಮ ಶಾಂತಕ್ಕ ಹೇಳಿದಳು,
ಏನ್ ಹೇಳಿದ್ರಿಪ್ಪ?
ನನ್ನ ವಾದ ಪಾಳ್ಯದಾಗ ಒಂದು ಮಾತು ಹೇಳಿದೆ ಸಿದ್ದಣ್ಣ.
ಏನ್ ಹೇಳಿದ್ರಿ ಸರ?
ಇದು ನೋಡು, ಹಳ್ಳಿಗೆರೆ ಶಾಂತಕ್ಕ ಭಾಳ ಹುಚ್ಚರ್ ಥರ ಮಾಡಾಕತ್ತಾಳ, ಇದನ್ನ ಯಾಕಾಡ್ರಿ ಹಂಪ್ ಹರಿದ್ ಬಿಡು, ಇದನ್ನ ಯಾಕಾಡ್ರಿ ಹಂಪ್ ಹರಿದ್ ಕೊಡು, ಹುಚ್ಚಗಾರ ಹುಳುಕಗಾರ ಕೊಟ್ಟು ಬಿಡು ಅಂದ ಕೂಡಲೇ
ಹೌದು. ಹಾ, ಏನಂದ್ರಿಪ್ಪ ಅವಾಗ ಅವರು?
ಶಾಂತಕ್ಕಂದಳ ಒಂದು ಮಾತು ನೀವೆಲ್ಲರೂ ಕೇಳಿರಿ.
ಏನಂದ್ರಿ?
ಓ ಮಾಳು ಅಣ್ಣವ್ರ,
ಓ
ಮಾಳು ಅಣ್ಣವ್ರ ಜರ್ ನಾ ಹಾಡೋದು ಬಂದ್ ಹಾಡೋದು ಬಂದ್ ಮಾಡಿ ಅಂದ್ರ ನಿಮ್ಮ ಬಾಯಾಗ ಮಣ್ಣತ್ತಂದ್ರ ಅವ್ರು.
ಅಬ್ಬಬ್ಬಬ್ಬಬ್ಬ,
ಅಲ್ರಿ, ಹೆಣ್ಮಕ್ಳಿಗೆ ಐತಿ ದೋನ್ಸೆ, ನಮಗೈತಿ ಪಾಸೆ.
ಒಂದ್ ಅಗದ ಮಾಡ್ರಿ,
ಏನ ತೀನ್ಸೆ ನೀನು ಕೊಡ್ನ?
ಏನ್ ಮಾಡು?
ಹಾಡ್ಕಿ ಬಿಟ್ಟು ನೀವು ಕಸಕ್ ಹೋಗ್ರಿ, ಯಾರಿಗೆ ಎಷ್ಟು ಪಗಾರ ಬರ್ತದ ನೋಡು.
ಹೌದು ಅಲ್ರಿ, ಇವ್ರಿಗೆ ದೋನ್ಸೆ ಐತಿ, ನಮಗೆ ಪಾಸೆ ಐತಿ.
ಹೌದು,
ಇವ್ ತೀನ್ಸೆದ ಹೌದ್ರಿ ಅಣ್ಣ ಇವ
ನನಗೆ ಏಳ್ನೂರು ಐತ್ರಿ.
ನಿನಗ ಈಗ ಮತ್ತೆ ನೂರು ಕಡಿಮೆ ಮಾಡಿದ್ವಲ್ಲ ಗಾಡಿದಾಗ ಕೂತ.
ಹೌದು ಹೌದೌದು.
ಖರೆ ಬಾಯಿ ನಿಂದು ತಪ್ಪ ಕಲ್ಪನೆ,
ಹೆಂಗ್ರಿಪ್ಪ?
ಗಾಡಿ ಬಡ್ಡ್ಯಾಂಗ ನಾಯಿ ಹೋದಂಗ ಮಾತಾಡ್ಲಕತ್ತದಿ.
ಗಾಡಿ ಬಡ್ಡ್ಯಾಗ ನಾಯಿ ಹೋದಂಗಂದ್ರೆ ಹೆಂಗ್ರಿಪ್ಪ ಇದು?
ಶಾಂತಾಕ್ ತಿಳ್ಕೊಂಡಾಳ, ಇವಂದು ಮಾಳೊಂದು ಸಂಸಾರ ಶಾಂತಾಕ್ನಿಂದ ನಡೆದತ್ತ ಶಾಂತಾಕ್ ತಿಳ್ಕೊಂಡಾಳ.
ಕರೆ ಮಾಳುನ್ ಸಂಸಾರ ಹೆಂಗ್ ನಡದ್ರಿಪ್ಪ?
ಅದು ನಡಿಯಂಗ ನಡೆದದ, ಯಾರ್ದು ನಿಂತಿಲ್ಲ.
ಹೌದು
ನೋಡು, ರಾಜ ಸತ್ರ ರಾಜಕ್ಕೆ ನಿಂತಿಲ್ಲ.
ಹೌದಾ? ಏ ನಿಂತಿಲ್ಲಪ್ಪ, ನಿಂತಿಲ್ಲ.
ನೀ ತಿಳ್ಕೊಂಡದಿ ನನ್ನಿಂದ ಮಾಳಪ್ಪನ ಮನೆತನ ನಡೆದದತ್ತ ನೀ ತಿಳ್ಕೊಂಡಿ, ಕರೆ ನಿನ್ನಿಂದ ಮನೆತನ ನಂದು ನಡಿಲಾಕತ್ತಿಲ್ಲ.
ಹೌದು ಹೌದು,
ಕರೆ ನಿಂದೇ ಸಂಸಾರ ನಿತ್ತದ ಹೊರತಾಗಿ ನಂದು ಸಂಸಾರ ನಡೆದದ.
ನಡ್ದದ್ ನಡ್ದದ್.
ನೀ ತಿಳ್ಕೊಂಡಿದ್ದಿ ತವ್ರ ಮನಿ ಸಂಸಾರ ನಡಿಬೇಕಾದ್ರೆ ಇದು ನನ್ನಿಂದೇ ನಡೆದತ್ತ ನೀ ತಿಳ್ಕೊಂಡಿ.
ಹ್ಞೂ,
ಗಾಡಿ ಬಡ್ಡ್ಯಾಗ ನಾಯಿ ಹೊಂಟಿರ್ತದ, ಗಾಡಿಯರ್ ಮುಂದ್ ಮುಂದ್ ಹೋಗ್ತಿರ್ತದ.
ಅದಾಗ
ಆ ಗಾಡಿ ನೆಲಿಗೆ ಬಡ್ಡ್ಯಾಗ ನಾಯಿ ಹೋಗ್ತಿರ್ತದ, ನಾಯಿ ಎತ್ತಿರ್ತದ.
ಏನತ್ರಿಪ್ಪ?
ಇಷ್ಟು ದೊಡ್ಡ ಗಾಡಿ ಹೆಂಗ್ ಜಕ್ಕೊಂಡ್ ಹೊಂಟ ನೋಡ್ ನಾನು.
ಹಾಂ ಹಾಂ, ನಾಯಿ ವಿಚಾರ ಮಾಡ್ತೇತ್ರಿ.
ನಾಯಿ ಎತ್ತೈತದ, ಈ ಗಾಡಿನ ಜಕ್ಕೊಂಡು ಹೋಗ್ತಾನ, ನಂದೆಷ್ಟು ಪವರ್ಫುಲ್ ಇರ್ಬೇಕತ್ತ.
ಹಾಂ ಹಾಂ ಹಾಂ, ಹೌದು ಅಲ್ಲಿ. ಅವಾಗ ಏನಾಕ್ಕದ್ರಿಪ್ಪ?
ಗಾಡಿ ನಿಂತು ಅದ್ರ ಜೋಡಿ ಇದು ನಿಂತು ನಾಯಿ.
ಹೌದು, ನಾನು ನಿತ್ರ ಇದು ನಿಂದ್ರದ ತಿಳ್ಕೊಂಡು ನಾಯಿ ಏನು ಮಾಡಿತ್ರಿಪ್ಪ?
ಇದು ನಿಂತು ಎತ್ತಿನ ಗಾಡಿ ಮುಂದೆ ಹೋತ್ರಿ.
ಅವಾಗ ನಾಯಿ ಏನು ತಿಳ್ಕೊತ್ರಿಪ್ಪ?
ಡುಬ್ಬದ ಬಿಸಿಲು ಬಡಿಲಕ್ಕ ಐತ್ರಿ, ಅದು ಉರುಪ್ ಬಿಡ್ತು ನೋಡ್ರಿ. ಅವಾಗ ಹಿಂದ್ ಮ್ಯಾಗ ನೋಡ್ತದ, ಅಲ್ಲಿ ಗಾಡಿ ಬರ್ತದ, ಗಾಡಿ ಒಂದು ಕಿಲೋಮೀಟರ್ ಮುಂದೆ ಹೋಗೈತಿ ಅದು.
ಹೌದು.
ಖರೆ ಗಾಡಿ ನಿತ್ಯನ?
ನಿತ್ತಿಲ್ಲಪ್ಪ, ನಿತ್ತಿಲ್ಲ. ಎತ್ಕೊಳ್ಳೋ ಜಾಗ ಆಗತ್ತಾವ, ಅದು ಹೆಂಗೆ ನಿಂದಿರ್ತದ?
ಖರೆ ಸಮಯ ನಿತ್ಯನ?
ನಿತ್ತಿಲ್ಲ.
ಯಾಳೆ ನಿತ್ಯನು?
ನಿತ್ತಿಲ್ಲ.
ಖರೆ ಹಂಗ ನಿನ್ನಿಂದ ನಿತ್ತದ ರಾಜು ಮಾಡೋನು ಸಂಸಾರ ಅಂತ ನೀ ತಿಳ್ಕೊಂಡು ಅದು ನಿನ್ನ ಹುಚ್ಚು ಭ್ರಮೆ ಅದು.
ಹೌದು. ಹೌದು.
ನಿನಗ ತಲೆ ಕೆಟ್ಟದ.
ಹೌದಪ್ಪ, ಹೌದು.
ಸುಮ್ಮ ನಿನಗೆ ಇನ್ನೊಂದು ತಾಸದ ಏನತ್ತಾರಲ್ಲ, ಕೂಳು ಕೆಡ್ತೈತಿ ಖರೆ ಆಳ ಕೆಡೋದಿಲ್ಲ ಅಂತ ಇನ್ನೊಂದು ತುಸು ದಿವ್ಸ ಕೂಳು ಹಾಕಿ ದುಡಿಸ್ಕೊಳಕ್ ಹತ್ತದೀವಿ ನೀನು.
ಹೌದಪ್ಪ, ಹೌದು.
ಹಾ,
ಕೂಳಾಕಿ ದುಡ್ಸೊಳಕತ್ತೀವು.
ಕೂಳು ಕೆಡ್ತದ ಖರೆ ಆಳ ಕೆಡೋದಿಲ್ಲ ಅಂತ ಹೇಳಿ ತಂಗಿ.
ಹೌದು.
ಇಂದಿಲ್ಲ ನಾಳೆ ನೀ ಗಂಡನ ಮನೆಗೆ ಹೋಗಿಕದೀವ, ಹೆಣ್ಣ ಕೊಟ್ಟ ಹೆಣ್ಣು ಕುಲದ ಹೊರಗತ್ತ ನೀ ಆ ಕಡೆ ಬಾಗಿಲು ಹೊರಗೆ ಇರಕದಾಕತ್ ನೀ.
ಹೌದು. ಹೌದಪ್ಪ, ಹೌದು.
ಕಡೆ ಸುಮ್ಮ ಅದು ಏನೋ ರಾಜು ಬಾ ಪಾಪ ಅದು ಒಟ್ಟು ಉತ್ತಮ ಐತೆ, ಅದು ನಮ್ಮ ಅಪ್ಪ ಅಂದ್ ಅದು ಬರೀ ನುಚ್ಚು ತಿನ್ಕೋದು ಅದು ಸುಮ್ಮ ಐತೆ.
ಹೌದು. ಹೌದು.
ನಾವಟ್ಟು ಸುಮ್ಮ ದಿಪ್ಪ ಅದನ್ನಂತೇಳಿ ನಾನು ಏನು ಅನ್ಲಾರ್ದಂಗೆ ನಾನು ಎದ್ದು ಅಡ್ಯಾಡಕ್ಕೆ ಬರ್ಬೇಕಾದ್ರೆ ನಾನು ಸುಮ್ಮ ಅದನ್ನ ಅಂತೆ ಈಕಿಗೆ ಏನಾಗಿಬಿಟ್ಟೈತಿ, ನಮ್ದಿಂದ ನಡ್ದೈತೆ ಇವ್ರು ತಿಳ್ಕೊಂಡಾರ.
ಹಾಂ, ಹೌದು.
ಹಾಂ, ಖರೆ ಅದು ನಿಂದ ತಪ್ಪದ, ನಿನ್ನಿಂದ ಯಾರು ನಡೆದಿಲ್ಲ ಬಾಯಿ.
ಇಲ್ಲಪ್ಪ,
ಇನ್ನೊಂದು ನಾಲ್ಕು ದಿವ್ಸ ಹಾಡ ಹಾಡು,
ನೀವು ತಲೆಯನ್ ತೆಗೆದು ಒಗದು ಬಿಡ್ರಿ, ನನ್ನಿಂದ ಮನಿ ನಡ್ದದ.
ಅದನ್ನ ತೆಗೆ ತಲೆ ಅಂತ ತೆಗೆದು ಹಾಕ್ರಿ.
ಹೌದು.
ಇನ್ನೊಂದು ನಾಲ್ಕು ದಿವ್ಸ ಹಾಡ ಹಾಡು, ನಾಲ್ಕು ರೂಪಾಯಿ ರೊಕ್ಕ ಮಾಡ್ಕೊ, ಒಂದು ಎರಡು ತೊಲಿ ನಾಲ್ಕೈದು ತೊಲಿ ಬಂಗಾರ ಮಾಡ್ಕೊ, ಕೈಯಾಗ ಎರಡು ಬೆಳ್ಳಿ ಕಡಿ ಹಾಕೋ,
ಹೌದು. ಹೌದು. ಮಾಡ್ಕೋ. ನಾಳೆ ಮದುವೆ ಆಗಂತೂ ನಾವಂತೂ ಒಂದು ರೂಪಾಯಿ ಕೊಡೋರಲ್ಲ, ಒಂದು ತೊಲಿ ಬಂಗಾರ ಹಾಕೋರಲ್ಲ, ಏನೋ ಒಂದು ಗುಂಜಿ ಕೇಳಬೇಡ ವಾಣಿ.
ಮತ್ತೇನು ಹುಚ್ಚು ಕೊಡ್ಬೇಕತ್ತೆ ಹುಳುಕು ಕೊಡ್ಬೇಕತ್ತೆ,
ಏ ಕಿಟ್ನಪ್ಪ ನಾವು.
ಏನು ಅವ್ನು ಕೇಳಿ ಕೊಡ್ಬೇಕತ್ತಿ? ಇರಲಿ, ತಾವೆಲ್ಲರೂ ಕೂಡ ಇಲ್ಲಿ ತನ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಕೇಳಿರಿ.
ಹೌದು. ಕೇಳಿರಿ. ಹೌದು.
ಅಣ್ಣ ತಂಗಿ ಸಂವಾದ ಇದು ಇರ್ತದ, ನೀವು ತಪ್ಪು ತಿಳ್ಕೊಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ಇದು ಒಂದು ಸಂವಾದ ಇರ್ತದ.
ಇರ್ತದ್ರಿಪ್ಪ.
ತಮ್ಮನ್ನೆಲ್ಲ ಉದ್ದೇಶ ಮಾತಾಡ್ಬೇಕಂದ್ರೆ ಇವತ್ತು ಶಾಂತಕ್ನು ನಮಗೆ ಮಾತಾಡ್ಬೇಕಾದ್ರೆ ಒಂದು ಅಭಿಮಾನದಿಂದ ಮಾತಾಡಿರ್ತಾರ.
ಹೌದು.
ಅವ್ರು ಮಾತಾಡ್ಬೇಕಾದ್ರೆ ಒಂದು ಪ್ರೀತಿ ಇಟ್ಕೊಂಡೇ ಮಾತಾಡಿರ್ತಾರ.
ಹೌದು.
ಇವತ್ತು ನಾವು ಮಾತಾಡ್ಬೇಕಾದ್ರೂ ಸ್ವತಃ ಮಾಡಿ ಪ್ರೀತಿ ಇಟ್ಕೊಂಡು ಮಾತಾಡಿರ್ತೀವಿ,
ಹೌದ್ರಿಪ್ಪ. ಬರುವ ಹೊತ್ನ್ಯಾಗೂ ಅಭಿಮಾನದಿಂದ ಬಂದರಿ ಇಬ್ಬರು.
ಬಂದೀವಿ.
ಹೌದು.
ಹುಚ್ಚಗೆ ಕೊಡ್ತೀನಂದ್ರೆ ನಾ ಏನು ಹುಚ್ಚಗೆ ಕೊಡಂಗಿಲ್ಲ, ಹುಳುಕಕ್ಕೆ ಕೊಡ್ತೀನಂದ್ರೆ ನಾ ಏನು ಹುಳುಕಗೂ ಕೊಡಂಗಿಲ್ಲ.
ಹೌದು. ಹೌದು.
ಅಗದಿ ಒಳ್ಳೆ ಮನೆತನ ನೋಡಿ ಕೊಡುನು ಅಂತಕ್ಕಂಥ ಮಾತನ್ನು ಹೇಳಿ ಗುರು ಶಿಷ್ಯರ ವಿಷಯ
ಒಂದು ಚಾಲ್ ಹಾಡಿ. ಹಾಂ ಹಾಂ ಹಾಂ.
ನಡೆದ.
ಏ ನಡ್ದದಪ್ಪ, ನಡ್ದದ.
ನಮ್ಮ ಶಾಂತಕ್ಕ ಭಾಳ ಮಾತಾಡಂಗಿಲ್ಲ, ಒಂದೇ ಪಾಯಿಂಟ್
ಮಾತಾಡ್ರಲ್ಲ.
ಗಪ್ರಿ
ಏ ಕಿಟ್ನಪ್ಪ ನಾವು. ಹಾಂ,
ಮಾಡೋಣ ಅಲ್ಲೇ ಸುಮ್ಮ ಹೋರಿ. ಯಾಕ್ರಿ ಹಿಂಗೆ ಹೆಂಗೆ ಹೊತ್ತು ಹೊಂಟ್ಬೇಕು ಈ ನಮೂನಿ ಎಲ್ಲ?
ಹೌದ್ರಿ. ಜಾತ್ರೆನೇ ಈಗ ಚಲೋ ಇರಲ್ಲ ಇನ್ನು.
ಇರ್ಲಿ, ಅವ್ರೊಂದಿಬ್ರು ಇರ್ತಾರ.
ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ಕೂತಿದ್ರಿ.
ಹೌದು.
ಗುರು ಶಿಷ್ಯರ ವಾದ ನಡೆದದ.
ವಾದ ನಡ್ದದಿಪ್ಪ, ನಡ್ದದ.
ಶಾಂತಕ್ಕನು ಹೇಳಿದಳು,
ಏನತ್ರಿಪ್ಪ?
ಗುರು ಬೀರದೇವ್ರ ಕಾಲಾಗ ಮಾಳಿಂಗರಾಯ ದುಡ್ಕೊಂಡ,
ಏ ದುಡ್ಕೊಂದ್ರಿಪ್ಪ.
ಖರೆ ಬೀರಪ್ಪ ಯಾನು ಕೊಟ್ಟಿಲ್ಲ, ಪರಮಾತ್ಮ ಕೊಟ್ಟತ್ತ.
ಹಾಂ ಹಾಂ ಹಾಂ.
ಖರೆ ಪರಮಾತ್ಮ ಕೊಡ್ಬೇಕಾದ್ರೆ ಹಂಗೆ ಕೊಡ್ತಾನೇನು?
ಏನು ಪುಕ್ಷಟಿ ಕೊಟ್ಟಿಲ್ಲಪ್ಪ ಅವನು.
ನಮ್ಮ ರೊಕ್ಕ ತಗೊಂಡ್ ನಾವು ಬ್ಯಾಂಕಿಗೆ ಹೋದ್ವಿ ಅಂದ್ರೆ ಎಸ್ ಡಿ ಎಫ್ ಸಿ ಬ್ಯಾಂಕಿಗೆ ಹೋಗ್ರಿ, ಇಂಡಿಯನ್ ಬ್ಯಾಂಕಿಗೆ ಹೋಗ್ರಿ, ಮಹಾರಾಷ್ಟ್ರ ಬ್ಯಾಂಕಿಗೆ ಹೋಗ್ರಿ, ನೀವು ಹತ್ತು ಲಕ್ಷ ರೂಪಾಯಿ ರೊಕ್ಕ ತೊಗೊಂಡ್ ಹೋದ್ವಿ ಅಂದ್ರೆ ಎಫ್ ಡಿ ಇಟ್ಟಿವಿ ಅಂದ್ರೆ ಅದಕ್ಕೆ ಬಡ್ಡಿ ಹಾಕಿ ತಿಂಗಳ ತಿಂಗಳ ನಮ್ಮ ಬಡ್ಡಿ ನಮಗೆ ಬರ್ತದ
ಹೌದು ಹೌದು. ನಮ್ಮ ರೊಕ್ಕ ನಮ್ಮ ಬಡ್ಡಿಗೆ ನಮ್ಗೆ ಕೊಡ್ತಾರ ಅವರು.
ಬರ್ತದ.
ಹೌದು.
ಹೆಂಗೆ ಬ್ಯಾಂಕಿಗೆ ಹೋದಾಗ ನಮ್ಮ ರೊಕ್ಕದಿಂದ ನಮ್ಮ ಬಡ್ಡಿ ನಮಗೆ ಹೆಂಗೆ ಸಿಗ್ತದೋ ಹಂಗೆ ಗುರು ಅಂತಕ್ಕಂಥ ಬ್ಯಾಂಕಿನಾಗ ಮಾಳಿಂಗರಾಯ ಹೋಗಿ ತನ್ನ ಪುಣ್ಯದ ಬಲ ಭಕ್ತಿ ಫಲ ಇಟ್ಟಾನಂತೇಳಿ ಪರಮಾತ್ಮ ಅದ್ರ ಬಡ್ಡಿ ಅದ್ರ ಗಂಟ ಅವನಿಗೆ ಹೊಳಿ ಕೊಟ್ಟಾನ.
ಹೌದು. ಹೌದು, ಚುಕ್ತಾ ಮಾಡ್ಯಾನ, ವರ್ಷಕ್ಕೊಮ್ಮೆ ಚುಕ್ತಾ.
ಗುರುವಿನ ಕಾಲಾಗ ದುಡಿದಿರ್ಲಿಕ್ಕಂದ್ರೆ ಅವ ಏನು ಕೊಡ್ತಿದ್ದ?
ಹ್ಞೂ, ಏನೂ ಕೊಡ್ತಿದ್ದಿಲ್ಲ.
ಕೊಡಕ್ಕೆ ಆಗ್ತಿದ್ದಿಲ್ಲ.
ಹೌದು.
ಇದಕ್ಕಿರ್ಲಿ ಇನ್ನೊಂದು ನಾಲ್ಕು ನುಡಿ ಕೇಳ್ಬೇಕು ಅನ್ನೋದು ಅಪೇಕ್ಷೆ ಜನರದ.
ಚಾಲ್ ಹಾಡಿ. ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳ್ರಿ.
ಓಕೆ.
ನಂದಿಕುರಳಿ ಗ್ರಾಮದ ತಾವೆಲ್ಲ ಸಮಸ್ತ ಬಂಧುಗಳು ಬಹಳ ವಿಶೇಷವಾಗಿ ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ವೇದಿಕೆಯನ್ನು ಕಾರ್ಯಕ್ರಮ ಮಳಿ ಬಂದ್ರೂ ಕೂಡ ನಡೆಯುವಂಥ ಒಂದು ವೇದಿಕೆ ತಯಾರು ಮಾಡಿದ್ರಿ.
ಏ ಬಂದಾರಿಪ್ಪ. ಹೌದು ಹೌದು. ಏ ಮಾಡ್ಯಾರಿಪ್ಪ.
ಮತ್ತೊಮ್ಮೆ ತಮಗೆಲ್ಲರಿಗೂ ವಂದನೆಗಳನ್ನು ಹೇಳಿ ನಾಲ್ಕು ನೋಡಿ ಕ್ಯಾಲಿ ಹಾಡ್ತೀವಿ.
ಹೇಳಿ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳಬೇಕಾಗಿ ತಮ್ಮಲ್ಲಿ ಕಳಕಳ ವಿನಂತಿರೋದು.
ಓಕೆ.
ಮಾಯಪ್ಪನ ಬರ್ರಿ.